ಆಹಾ, ಯಾವುದೋ ಒಂದು ಟ್ರೆಂಡಿಂಗ್ ರೀಲ್ ಇದೆ. ಯಾವ ರೀಲ್ ಟ್ರೆಂಡಿಂಗ್ ಅಲ್ಲಿ ಇದೆ, ಅದನ್ನೇ ಮಾಡೋಣ.
ಏನೇ ಸೊಸೆ ಅನ್ಸ್ಕೊಂಡೋಳೆ, ನಾನು ಆಚೆ ಹೋಗ್ಬೇಕಾದ್ರೆ ಇನ್ನೂ ಬಿದ್ಕೊಂಡಿದ್ದೆ, ಇವಾಗ ಏನ್ ಎತ್ ಕೂತಿದ್ಯಾ?
ಹಾ, ಹೌದು.
ಅದೇನ್ ಕರ್ಮನೋ, ರಾತ್ರಿ ಎಲ್ಲ ಎದ್ದಿರ್ತ್ಯಾ, ಬೆಳಗ್ಗೆ ಎಲ್ಲ ಬಿದ್ಕೊಂಡಿರ್ತ್ಯಾ.
ಹಾ, ನಾನು ಅಮೇರಿಕದಲ್ಲಿ ಹುಟ್ಬೇಕಾದವಳು, ಅಪ್ಪಿ ತಪ್ಪಿ ಇಂಡಿಯಾದಲ್ಲಿ ಹುಟ್ಬಿಟ್ಟಿದ್ದೀನಿ. ಅದಕ್ಕೆ ರಾತ್ರಿ ಎಲ್ಲ ಎದ್ದಿರ್ತೀನಿ.
ನನ್ ಮಗನ್ ಮದ್ವೆ ಆಗೋರ್ಗು ಸಾಧ್ಯಾಪುರನೇ ದಾಟಿಲ್ಲ, ಇವಾಗ ಅಮೆರಿಕ ದಾಟ್ಬಿಡ್ತಾಳಂತೆ. ಹೋಗಿ ತಗೋ ಚಾಕ್ಲೇಟ್.
ಅಯ್ಯೋ, ಚಾಕ್ಲೇಟಾ? ಅತ್ತೆ ಅಂದ್ರೆ ಅತ್ತೆ, ನನ್ ಮೇಲೆ ನೀವು ಎಷ್ಟೇ ಕೋಪ ಮಾಡ್ಕೊಂಡ್ರು, ಎಷ್ಟೇ ಬೈದ್ರು ನನ್ಗೆ ಅಂತ ಚಾಕ್ಲೇಟ್ ತಂದ್ಕೊಟ್ಟಿದ್ದೀರಲ್ಲ, thank you so much ಅತ್ತೆ. ಚಾಕ್ಲೇಟ್ ಎಷ್ಟತ್ತೆ?
ಫ್ರೀಯಾಗಿ ಕೊಟ್ರಮ್ಮ.
ಫ್ರೀ ಕೊಡ್ರಾ? ಹೆಂಗ?
ಅದ್ರದ್ದು ಡೇಟ್ ಮುಗ್ದೋಗಿತ್ತು, ಕಸದ ಬುಟ್ಟಿಗೆ ಬಿಸಾಕ್ಬೇಕು ಅಂದ್ರು. ಕಸದ ಬುಟ್ಟಿ ಯಾಕಪ್ಪ, ನಮ್ಮ ಮನೆಯಲ್ಲಿ ಕಸದ ತೊಟ್ಟಿನೇ ಇದೆ, ಕೊಡಿ ಅಂತ ಇಸ್ಕೊಂಬಂದೆ.
ಅಯ್ಯೋ ಅಯ್ಯೋ, ಕಾಗೆ ಮುಕ್ಕಿ, ಎಷ್ಟು ಕೊಬ್ಬಿದ್ರೆ ನನ್ಗೆ ಎಕ್ಸ್ಪೈರ್ ಆಗಿರೋ ಚಾಕ್ಲೇಟ್ ಕೊಡ್ತೀಯಾ? ಇನ್ನೊಂದ್ಸರಿ ಹಿಂಗೇನಾದ್ರೂ ಮಾಡಿದ್ರೆ ನನ್ ಮನುಷ್ಯನಾಗಿರಲ್ಲ, ಮೃಗ ಮೃಗ ಆಗ್ಬೇಕಾಗುತ್ತೆ.
ಯಾವ ಮೃಗ ಆದ್ರೂ ಆಗಮ್ಮ, ಆದ್ರೆ ಕೋಳಿ ಕುರಿ ಅಂತ ಆಗ್ಬೇಡ. ನನ್ ಮಗಂಗೆ ತುಂಬಾ ಇಷ್ಟ, ಕುಯ್ಕೊಂಡು ತಿನ್ಬಿಡ್ತಾನೆ.
ಕೋಳಿಯೇ, ಕಳ್ಳ ಕೋಳಿಯೇ.
ಹೋಗಿ ಬಿಸಿ ಬಿಸಿ ಕಾಫಿ ಮಾಡ್ಕೊಂಬ, ಬಿಸಿಲಲ್ಲಿ ಹೋಗಿದ್ದಕ್ಕೆ ತುಂಬಾ ತಲೆನೋವ್ತದೆ.
ಯಾಕೆ? ನೀವ್ ಒಲೆ ಮೇಲೆ ಹಾಲಿಟ್ರೆ ಹಾಲು ಉಕ್ಕಲ್ಲ ಅನ್ನತ್ತಾ, ಕಾಫಿ ಪುಡಿ ಬೆರೆಯಲ್ಲ ಅನ್ನತ್ತಾ, ಸಕ್ಕರೆ ಕರಗಲ್ಲ ಅನ್ನತ್ತಾ?
ನನ್ ಮಗನ ಹತ್ರ ಮಾತಾಡ್ದಂಗೆ ನನ್ನ ಹತ್ರ ಮಾತಾಡ್ಬೇಡ. ಕಾಲ್ ಮುರಿದು ಕೈ ಕೊಟ್ಬಿಡ್ತೀನಿ, ಮುಖ ಕಿತ್ತು ಮೋರಿಗೆ ಹಾಕ್ಬಿಡ್ತೀನಿ, ಚರ್ಮ ಸುಲಿದು ಪರ್ಸು ಪರ್ಸ್ ಮಾಡ್ಕೊಂಡ್ಬಿಡ್ತೀನಿ. ಹೋಗಿ ಕಾಫಿ ಮಾಡ್ಕೊಬೇಡ.
ಆಯ್ತು.
ಹೆಂಗ್ ಹೋಗ್ತಾಳೆ ನೋಡಿ, ದೊಡ್ಡ ದೊಡ್ಡ ಅವರಾಣಿ ಅವಳು. ಕೂದಿದ್ಯಲ್ಲ ಕೂದ್ಲು, ಅದು ನಿಜವಾದಲ್ಲ, ಕಲರಿಂಗ್ ಮಾಡ್ಸಿರೋದು. ಮುಖ ಅದು ಒರಿಜಿನಲ್ ಅಲ್ಲ, ನಾಲ್ಕು ಕೊಟ್ಟು ಪೈಂಟ್ ಬಳ್ದೋಳೆ. ಕಣ್ ರೆಪ್ಪೆ ಇದೆಯಲ್ಲ ರೆಪ್ಪೆ, ಅದು ನಿಜವಾದಲ್ಲ, ಮೆತ್ತಿಸ್ಕೊಂಡಿರೋದು. ಮೂಗು ಸುಮಾರಾಗಿದೆ, ಆದ್ರೆ ಸುಮ್ಮನೆ ಇರಲ್ಲ, ಹಿಂಗ್ ತುರಿಸ್ತಾ ಇರ್ತಾಳೆ. ಅವ್ಳ್ ತುಟಿ ಒಳ್ಳೆ ಕಪ್ಪುಗೆ ಕಂಬಳಿ ಹುಳ ತರ ಇದೆ, ಅದ್ರ ಕೆಂಪುಗೆ ಪೈಂಟ್ ಬಳ್ಕೊಂಡಿರೋದು. ಆದ್ರೆ ನಾನು ನ್ಯಾಚುರಲ್ ಬ್ಯೂಟಿ, ಹಾಲಲ್ಲಿ ತೊಳೆದು ಹತ್ತಿಲೊಸ್ದಂಗಿದ್ದೀನಿ.
ಬಂದಾಳು ಬಿಂಕದ ಸಿಂಗಾರಿ.
ಅತ್ತೆ, ಕಾಫಿ ಬಿಸಿ ಬಿಸಿ ಚೆಲ್ಕೊಬಿಡ್ತೀರಾ? ಅಯ್ಯೋ ಅಯ್ಯೋ, ಏನತ್ತೆ ಹಂಗ ಅಲ್ಲಾಡಿಸ್ತಾ ಇದ್ದೀರಾ? ಬಿಸಿ ಇದೆ, ಚೆಲ್ಕೋತೀರಾ? ಅಯ್ಯೋ, ಕಾಫಿನೆಲ್ಲ ಚೆಲ್ಬಿಟ್ರಲ್ಲ ಅತ್ತೆ.
ಎಲ್ಲ ಇದೆ ಕಾಫಿ ಅದ್ರಲ್ಲಿ?
ಅಯ್ಯೋ, ಎಲ್ಲಾನು ಇಲ್ಲಿ ಚೆಲ್ಬಿಟ್ಟಿದ್ದೀರಲ್ಲ, ಒರೆಸ್ತಾ ಇದೀನಿ ನೋಡಿ.
ಕಲ್ಪನಾಗೆ ಆಕ್ಟಿಂಗ್ ಹೇಳ್ಕೊಡ್ತೀಯಾ, ಕೊಹ್ಲಿಗೆ ಬ್ಯಾಟಿಂಗ್ ಹೇಳ್ಕೊಡ್ತೀಯಾ? ನಿನಗಿದೆ.
ತಿರ್ಗಾ ಈ ಕಡೆ.
ಏನತ್ತೆ?
ಕಾಫಿ ಯಾಕೆ ಸಕ್ಕರೆ ಕಮ್ಮಿ ಇದೆ?
ಸಕ್ಕರೆನಾ?
ತಿರ್ಗಾ ಈ ಕಡೆ. ಕಾಫಿ ಯಾಕೆ ಹಾಲು ಕಮ್ಮಿ ಇದೆ? ತಿರ್ಗಾ ಈ ಕಡೆ. ಕಾಫಿ ಯಾಕೆ ಕಾಫಿ ಪುಡಿ ಕಮ್ಮಿ ಇದೆ?
ಪುಡಿನಾ? ಅತ್ತೆ, ಅದ್ರಲ್ಲಿ ಕಾಫಿನೇ ಇಲ್ಲ, ಇನ್ನು ಹಾಲು ಸಕ್ಕರೆ ಎಲ್ಲಿಂದ ಬರ್ಬೇಕು?
ಬಾ ದಾರಿಗೆ. ಬರೀ ಕಣ್ಣಲ್ಲೇ ಗೋಡೆ ಆ ಕಡೆ ಏನಿದೆ ಅಂತ ಹೇಳೋಳು. ಮೊಟ್ಟೆ ಒಳಗಿರೋದು ಹುಂಜನ ಕೋಳಿನ ಅಂತ ಹೇಳೋಳು ನಾನು. ನನ್ನ ಹತ್ರನೇ ಹೋಗಿ ಅಡ್ಗೆ ಮಾಡು ಹೋಗಿ.
ಅತ್ತೆ, ನಿಮ್ಗೆ ಗೊತ್ತಲ್ಲ, ನನ್ಗೆ ಅನ್ನ ಮಾಡಕ್ ಬರುತ್ತೆ, ಸಾರ್ ಮಾಡಕ್ ಬರಲ್ಲ.
ಸರಿ, ಅನ್ನಕ್ಕಿಟ್ಟು ರಸಂ ಮಾಡ್ಬಿಡು.
ಆಯ್ತು ಅತ್ತೆ. ಅತ್ತೆ, ಅನ್ನಕ್ಕೆ 3 ವಿಜಿಲ್ ಹೊಡಿಸ್ಬೇಕು, ರಸಂಗೆ ಎಷ್ಟು ವಿಜಿಲ್ ಹೊಡಿಸ್ಬೇಕು?
ವಾ ವಾ ವಾ, ಮೆತ್ತೆ ಕಣೆ. ರಸಮಗ್ ವಿಸಿಲ್ ಹೊಡಿಸ್ಬೇಕಾ? ನಿನಗ್ ಹೊಡಿಬೇಕು ಕಣೆ.
ಅತ್ತೆ, ಇವತ್ತು ಸಂಡೇ, ಚಿಕನ್ ಮಟನ್ ಇಲ್ಲ ಫಿಶ್ ಮಾಡ್ಕೊಂಡು ತಿನ್ಬೋದಲ್ವಾ?
ನಿಂಗಿಷ್ಟ ಬಂದಿನ ತಿನ್ನಕ್ಕೆ ಇದು ನಿಮ್ಮ ಅಪ್ಪನ ಮನೆ ಅಲ್ಲ.
ನೀವು ಇಷ್ಟ ಬಂದಂಗೆಲ್ಲ ಮಾತಾಡೋದಕ್ಕೆ ಇದೇ ನಿಮ್ಮಪ್ಪನ ಮನೇನೂ ಅಲ್ಲ. ಈ ಮನೆಗೆ ನೀವು ಸೊಸೆನೆ, ನಾನು ಸೊಸೆನೆ. ನಾಲ್ಗೆಲಿ ಇಡ್ತಾ ಇರ್ಲಿ, ಮಾತಲ್ಲಿ ಮರ್ಯಾದೆ ಇರ್ಲಿ.
ಯಾರತ್ರ ಮಾತಾಡ್ತಾ ಇದ್ಯಾ? ಇದು ವಂಶಿಕ ಅಂಜನಿ ಕಶ್ಯಪ ರಾಕ್ಷಸಗಣ.
ನಾನ್ ಯಾರ್ ಗೊತ್ತಾ? ವಾಣಿ ಗೌಡ, ರಾಕ್ಷಸ ಗುಣ.
ನೆಟ್ಟಗಲ್ಸ. ಎಷ್ಟೇ ಮಾತಾಡ್ತೀಯಾ?
ಅಯ್ಯೋ, ನಮ್ಮನೇಲಿ ನನ್ನ ಮುದ್ದಾಗ್ ಸಾಕಿದಾರಪ್ಪ, ಏನ್ ಮಾಡೋಣ?
ಹಾವು ಅಂದ್ರೆ ಸಾಕು, ಹುಡುಗಿರು ಇದೊಂದು ಹೇಳದ್ ಕಲ್ತ್ಕೊಂಡ್ಬಿಟ್ಟಿದ್ದೀರಾ. ನಮ್ಮನೆ ಹುಡುಗರ್ನ ಏನ್ ನಾಯಿ ತರನ ಸಾಕಿರ್ತೀವಿ? ನಾವು ಮುದ್ದಾಗಿ ಸಾಕಿರೋದು. ನನ್ ಮಗ ನೀರ್ ಕೇಳಿದ್ರೆ ಹಾಲ್ ಕೊಡ್ತಾ ಇದ್ವಿ, ಹಾಲ್ ಕೇಳಿದ್ರೆ ತುಪ್ಪನೇ ಕೊಡ್ತಾ ಇದ್ವಿ.
ಇದನ್ನೇ ತಾನೇ ಅಧಿಕ ಪ್ರಸಂಗತನ ಅನ್ನೋದು. ಏನ್ ಕೇಳ್ತಾರೆ ಅದನ್ ತಾನೇ ಕೊಡ್ಬೇಕು.
ತುಂಬಾ ಮಾತಾಡ್ತಾ ಇದೀಯ ನೀನು.
ನೀವು ಅಷ್ಟೇ, ಮಾತು ಮನೆ ಕೆಡಿಸ್ತು.
ತೂತು ಮುದ್ದೆ ಕೆಡಿಸ್ತು. ಏನೇ ಇದು ಕಿವಿ ಬ್ಯಾಂಡೇಜು?
ಇದ ಬೆಳಗ್ಗೆ ಬೆಳಗ್ಗೆನೆ ನಾಯಿ ಜೊತೆ ಸೆಲ್ಫಿ ತಗೊಳ್ಳೋಣ ಅಂತ ಹೋದೆ, ಬಾಯ್ ಹಾಕ್ಬಿಡ್ತು.
ನಾ ಜೊತೆ ಯಾಕೆ, ಹಾವ್ ಜೊತೆ ತೆಗ್ಸ್ಕೋಬೇಕಾಗಿತ್ತು. ಆಗ ಸೆಲ್ಫಿ ಅಲ್ಲ, ನೀನೇ ಶಿಲ್ಪಿ ಆಗೋಗ್ಬಿಡ್ತಾ ಇದ್ದೆ.
ಫಸ್ಟ್ ನೀವ್ ತಗೊಳ್ಳಿ, ಆಮೇಲೆ ನಾನು ತಗೋತೀನಿ.
ಏ, ಮಾತ್ ಬಳಸ್ಬೇಡ, ಹೋಗೆ.
ಏ, ನನ್ನ ಹೋಗಿ ಅನ್ಬಿಟ್ಟು ಇವಳೇ ಹೋಗ್ತಾವಳೆ ಕಾಗೆ ಮುಕ್ಕಿ. 24 ಗಂಟೆ ಬಾಯಿ ಗ್ರೈಂಡರ್ ಹೊಡ್ದಂಗ್ ಓಡ್ತಾನೇ ಇರುತ್ತೆ. ಅಲ್ಲ ಅತ್ತೆ, ಯಾವಾಗ ನೋಡಿದ್ರು ಸ್ವೀಟ್ಸು ಚಾಕ್ಲೇಟ್ಸು ಎಲ್ಲ ತಿಂತಾನೆ ಇರ್ತೀರಲ್ಲ, ನಿಮ್ ಶುಗರ್ ಸರಿ ಹೋಯ್ತಾ?
ಸರಿ ಹೋಯ್ತು.
ಹಾ? ಹೆಂಗೆ?
ಆ, ದಿನ ಎರಡು ಇರುವೆ ತಿಂತ ಇದ್ದೆ.
ಹಾಗೆ ಮುಕ್ಕಿ ಇವತ್ತಾದ್ರೂ ನೆಟ್ಟು.
ಕೊಡ್ತಾಳ ಇವಳು.
ನೋಡ್ಕೊಂಡ್ ಗುಡ್ಸೆ, ಕಾಲಕ್ಕೆ ತಾಕ್ತಾ ಇದೆ.
ನೋಡ್ಕೊಂಡ್ ಗುಡ್ಸಿದ್ದಕ್ಕೆ ಅತ್ತೆ ಕರೆಕ್ಟ್ ಆಗಿ ತಾಕಿದ್ದು.
ಹಾ? ಅಂದ್ರೆ ಬೇಕು ಬೇಕು ಅಂತ ತಾಕ್ಸಿದ್ಯಾ?
ಹೌದು, ಏನಿವಾಗ?
ಹಾ, ಮಾಡ್ತೀನಿ ತಾಳು.
ಮಾಡ್ಕೊಳ್ಳಿ.
ಹಲೋ ಮಗ್ನ, ನೀನ್ ಹೆಂಡ್ತಿ ನಂಗೆ ಪರ್ಕೆ ಎಲ್ಲ ಹೊಡೆದ್ಬಿಟ್ಟೆ ಕಣ.
ಇಲ್ಲ ರೀ, ಇಲ್ಲ ರೀ, ಸುಳ್ಳು ಹೇಳ್ತಿದಾರೆ.
ಅವಳ ಮಾತ್ ನಂಬೇಡ ಕಣ, ಬಿಡ್ತಾ ಇದ್ಲು ಕಣ.
ಅಯ್ಯೋ, ನಿಮ್ಮ ಅಮ್ಮನ್ ಮಾತು ನಂಬೇಡ್ರಿ.
ಅಯ್ಯೋ ಅಯ್ಯೋ, ನೋಡ, ಪರ್ಕೆಲ್ ಹೊಡಿತಾ ಇದ್ದಾಳೆ.
ಅಯ್ಯಯ್ಯೋ, ಮುಕ್ಕಿ ಮುಕ್ಕಿ.
ಅಯ್ಯೋ, ಹೊಡಿತಾ ಇದ್ದಾಳೆ ಕಣ, ಪರ್ಕೆಲ್ ಹೊಡಿತಾ ಇದ್ದಾಳೆ. ಅಯ್ಯೋ ಬೆನ್ನು, ಅಯ್ಯೋ ಕಾಲು, ಅಯ್ಯಮ್ಮ ಕೈ.
ಅಯ್ಯಯ್ಯೋ ರೀ, ನಿಮ್ಮಮ್ಮ ಚಪ್ಪಲಿ ಹೊಡಿತಾ ಇದಾರೆ ಕಣ್ರಿ.
ಇಲ್ಲ ಕಣೋ, ಸುಳ್ಳು ಕಣೋ, ನಾನು ನಂಬೇಡ್ವಾ. ಅವಳು ಹೊಡಿತಾ ಇದ್ದಾಳೆ, ನಾನು ಹೊಡಿತಾ ಇಲ್ಲ ಕಣೋ.
ಅಯ್ಯೋ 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 ರೀ ಅತ್ತೆ, ಹೊಡಿಬೇಡಿ ಅತ್ತೆ, ಹೊಡಿಬೇಡಿ ಅತ್ತೆ.
ಅಯ್ಯೋ, ಇವತ್ತು ನನ್ ಪರ್ಕೆ ಕಿತ್ತೋಯ್ತು ಕಣೋ.
ರೀ, ಚಪ್ಪಲಿ ಕಿತ್ತೋಯ್ತು ಕಣ್ರಿ.
ಏ, ಅವಳ ಮಾತು ನಂಬೇಡ ಕಣೋ.
ನಿಲ್ಸಿ. ಇನ್ನೊಂದು ಅರ್ಧ ಗಂಟೆಲಿ ಮನೆಗೆ ಬರ್ತೀನಿ. ಇಬ್ರದ್ದು ಕುತ್ತಿಗೆ ಹಿಡ್ದು ಆಚೆ ಕಳಿಸ್ತೀನಿ.
ಸೊಸೆ ಮುದ್ದು.
ಅತ್ತೆಮ್ಮ.
ಬಾ ಮಗ್ಳೇ ಇಲ್ಲಿ.
ಮತ್ತೆ ಅತ್ತೆ.
ಅಮ್ಮ, ನಮ್ಮಿಬ್ರು ಮಧ್ಯೆ ಯಾಕಮ್ಮ ಜಗಳ?
ಹೌದು ಅತ್ತೆ, ಆಕ್ಚುಲಿ ಹೇಳ್ಬೇಕು ಅಂದ್ರೆ ನೀವು ನನ್ನ ಅತ್ತೆನೇ ಅಲ್ಲ, ತಾಯಿನೇ.
ನಾನು ಹೇಳ್ಬೇಕಂದ್ರೆ ನೀನ್ ನನ್ ಸೊಸೆನೇ ಅಲ್ಲ, ಮಗ್ಳುನೇ.
ಅತ್ತೆ, ಅತ್ತೆ, ನಿಮ್ ಮಗ ಬರೋ ಅಷ್ಟ್ರೊಳಗೆ ನಾವಿಬ್ರು ಅನ್ಯೋನ್ಯವಾಗಿದ್ದೀವಿ ಅಂತ ತೋರ್ಸಕ್ಕೆ ಒಂದ್ ಸೆಲ್ಫಿ ತಗೊಂಡ್ಬಿಡೋಣ.
ಹಾ, ತಗೊಳಮ್ಮ.
ಕೊಡಿ ಅತ್ತೆ.